ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಕೋಳಿ ಮರಿಗಳನ್ನು ಡೆಲಿವರಿ ಕೊಡಲು ಬಂದಿದ್ದೆ. ಸುಮಾರು 10 ಎಕರೆಗೂ ಹೆಚ್ಚು ಇರ್ತಕ್ಕಂಥ ಈ ಒಂದು ತೋಟವನ್ನು ನೋಡಿ, ಇಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀವಿ ಅಂತೇಳಿ ಹೇಳಿದರು. ಆದರೆ ಇವತ್ತೊಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ. ಈ ಶೆಡ್ಡು ಕುರಿ, ಮೇಕೆ, ಕೋಳಿ ಎಲ್ಲದಕ್ಕೂ ಡ್ಯೂಲ್ ಪರ್ಪಸ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕೆಳಗಡೆ ಕೋಳಿಗಳನ್ನು ಬಿಡ್ತಾರೆ, ಮೇಲ್ಗಡೆ ಆಡು, ಕುರಿ, ಮೇಕೆಯನ್ನು ಸಾಕಾಣಿಕೆ ಮಾಡ್ತಾರೆ. ಇವತ್ತು ನಾನೇನು ಕೋಳಿ ಮರಿಗಳನ್ನು ಇವತ್ತು ಡೆಲಿವರಿ ಮಾಡಿದ್ನೋ ಈ ಒಂದು ಶೆಡ್ಡಿಗೇನೆ. ಈ ಒಂದು ಶೆಡ್ನಲ್ಲಿ ನಮ್ಮ GNC ನಾಟಿ ಕೋಳಿಗಳನ್ನು, ಮರಿಗಳನ್ನು ಈ ದಿನ ನಾನು ಡಿಸ್ಪ್ಯಾಚ್ ಮಾಡಿದ್ದೀನಿ. ಈ ನೋಡಿ, ಈ ಒಂದು ಸುತ್ತ ಏನು ಕಾಣ್ತಾ ಇರುತ್ತೋ ಇದೆಲ್ಲ ಒಂದು ತೋಟ ನಮ್ಮ LICಯ ಮಿತ್ರರೊಬ್ಬರು ಮಾಡಿರ್ತಕ್ಕಂಥದ್ದು. ಭಾಳ ಸುಂದರವಾಗಿ ಮಾಡಿದ್ದಾರೆ. ಮತ್ತು ಇವರು ಇಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದರು. ಇವರಿಗೆ ನಾಟಿ ಮರಿಗಳನ್ನು ಈ ದಿನ ವಿತರಣೆಯನ್ನು ಮಾಡಲು ಬಂದಿದ್ದೆ. ನೋಡಿ, ಭಾಳ ಸುಂದರವಾಗಿ ಈ ಒಂದು ಫಾರಮನ್ನು ನಿರ್ಮಾಣ ಮಾಡಿದ್ದಾರೆ. ಮೇಲ್ಗಡೆ ಆಡು, ಕುರಿ, ಮೇಕೆ, ಕೆಳಗಡೆ ನಮ್ಮ GNC ನಾಟಿ ಕೋಳಿ ಮರಿಗಳು ಏನಿದೆಯೋ ಈ ದಿನ ಡೆಲಿವರಿ ಮಾಡಿದಂಥ ಕೋಳಿ ಮರಿಗಳಿವು. ಈ ಥರದಲ್ಲಿ ಸ್ನೇಹಿತರೆ, ನೀವು ಕೂಡ ಒಂದು ಸ್ವ ಉದ್ಯೋಗವನ್ನು ಹೊಂದಬೇಕು ಅಂತಂತಂದರೆ ಈ ಥರದಲ್ಲಿ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡ್ರೆ ನೀವು ಕೂಡ ಇದ್ದ ಜಾಗದಲ್ಲೇ ಸ್ವಂತ ಉದ್ಯಮವನ್ನು ಮಾಡ್ಬೋದು. ಹಾಗಾಗಿ ಈ ಒಂದು ಮಾಹಿತಿಗೆ ನೀವೇನಾದ್ರು ಶೆಡ್ ನಿರ್ಮಾಣ ಮಾಡಬೇಕು ಅಂತಂತಂದರೆ ಅಥವಾ ನಾಟಿ ಕೋಳಿ ಮರಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತಂತಂದರೆ ಎಲ್ಲ ಒಂದು ಮಾಹಿತಿಗೆ ನಮ್ಮ GNCಯನ್ನು ಸದಾ ಕಾಂಟ್ಯಾಕ್ಟ್ ಮಾಡಿ. ನಮ್ಮ GNC ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ. ನಿಮಗೆ ನಾಟಿ ಕೋಳಿಗೆ ಸಂಬಂಧಿಸಿದಂತೆ ಯಾವುದೇ ಮಾಹಿತಿ ಬೇಕು ಅಂದರೆ ನಮ್ಮ GNC YouTube channel ಸಿಗುತ್ತೆ, ನೋಡ್ತಾ ಇರಿ. ಹಾಗೆ ನಮ್ಮ ರೈತ ಏನು ಚಾನಲ್ ಇದೆ, ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಇರ್ತಕ್ಕಂಥ GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.